ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಅಂತೂ ಇಂತೂ SLC pass ಆಗಿದ್ದಾಯಿತು. ಸೆಪ್ಟೆಂಬರ್ 7ನೇ ತಾರೀಕು SLC pass ಆಗಿದ್ದೆ. ಆದರೆ ನನಗೆ ಗೊತ್ತಿಲ್ಲ, ಅಪ್ಲೈ ಮಾಡದೆ ಹೋದರೆ ಬೇಗ ವಾಪಸ್ 9ನೇ ಕ್ಲಾಸಿಗೆ ಕಳಿಸ್ತಾರೆ ಅಂತ. ಅಪ್ಲೈ ಮಾಡೋದು ಲೇಟ್ ಆಗಿದ್ದಕ್ಕೆ, 5 ದಿನ ಲೇಟ್ ಮಾಡಿದ್ದಕ್ಕೆ ವಾಪಸ್ ನನ್ನ 9ನೇ ಕ್ಲಾಸಿಗೆ ಕಳಿಸಿದ್ರು. ಆಮೇಲೆ ಏನು ಮಾಡೋದು, ಮತ್ತೆ ಎಕ್ಸಾಮ್ ಬರೀಲೇಬೇಕಲ್ವಾ? ಹಾಗೆ ಮತ್ತೆ ಎಕ್ಸಾಮ್ ಬರೆದೆ. ಬರೆದಾದ್ಮೇಲೆ ಇವಾಗ ನವಂಬರ್ 17, ಇವತ್ತು 17 ಅಲ್ವಾ, ನವಂಬರ್ 16ನೇ ತಾರೀಕು ನನಗೆ ಕಂಗ್ರ್ಯಾಚುಲೇಷನ್ ಬಂತು, SLC pass ಆಗಿದ್ದೀರಾ ಅಂತ. ಸರಿ, SLC pass, SLC pass ಅಂತ ಅವಾಗಿಂದ ಹೇಳ್ತಾ ಇದ್ದೀನಲ್ಲ, SLC pass ಅಂದರೆ ಏನು? SLC pass ಅಂದರೆ ಮೋನಿಟೇಷನ್ ಆಯಿತು. ನಿನ್ನೆ ಮೋನಿಟೇಷನ್ ಆಯಿತು. ನನ್ನ ಚಾನಲ್ ಆಲ್ರೆಡಿ ಎಲ್ಲ ಕ್ಲಿಯರ್ ಆಗಿತ್ತು. ಅಂದರೆ $10 ಆಗಿ ನನಗೆ ಗೂಗಲ್ ಪಿನ್ ಬಂತು. ಪಿನ್ನನ್ನು ಅಡ್ರೆಸ್ ಎಲ್ಲ ನಾನು ಫಿಲ್ ಮಾಡಿಸ್ದೆ. ಎಲ್ಲ ಆಗಿ ಕೊನೆಗೆ SLC pass ಆದಮೇಲೆ ಈ ರೀತಿ 9ನೇ ಕ್ಲಾಸಿಗೆ ಕಳಿಸಿದ್ರಲ್ಲ, ಆಮೇಲೆ ತಿರ್ಗಾ ಮತ್ತೆ ರೀ ಎಕ್ಸಾಮ್ ಮಾಡಿದ್ನಲ್ಲ, ಈಗ ಅಪ್ಲೈ ಆಗೋಯ್ತಲ್ವಾ ಅಂತ ಹೇಳ್ಬೇಕಂದ್ರೆ ಬೇಗ ಅಪ್ಲೈ ಆಗೋಯ್ತು. ಯಾಕಂದರೆ ಆಲ್ರೆಡಿ ನಾನು ಪಿನ್ನೆಲ್ಲ ಬಂದಿತ್ತಲ್ಲ, ಅಪ್ಲೈ ಎಲ್ಲ ಅದೆಲ್ಲ ಮಾಡಿ ಮುಗಿಸಿದ್ನಲ್ಲ. ಇವಾಗ ಆ ಕೆಲಸಗಳಿಗೇನಿಲ್ದೇ ಜಸ್ಟ್ ಕ್ಲಿಕ್ ಆಯಿತು. ಕ್ಲಿಕ್ ಆಗಿದ ತಕ್ಷಣ ಹಂಗೆ ಮಾನಿಟೇಷನ್ ನಿನ್ನೆಯಿಂದ ಓಪನ್ ಆಯಿತು. ಮೋನೋ ಫುಲ್ ಮೋನೋ ಆಯಿತು. ಸರಿ, ಅದು ಫುಲ್ ಮೋನೋ ಹೆಂಗಾಯಿತು ಮತ್ತು ಯಾಕೆ SLC ಪಾಸಾಗಿತ್ತು ಮತ್ತು ಫೇಲ್ ಆಗಿದ್ದು, ರೀ ಎಕ್ಸಾಮ್ ಬರೆದಿದ್ದು ಅಂತೆಲ್ಲ ನಿಮಗೆ ವಿಷಯನ ತಿಳಿಸ್ಕೊಡ್ತೀನಿ. ಕೂತ್ಕೊಂಡು ಮಾತಾಡೋಣ, ಓಕೆನಾ? ಓಕೆ, ಬನ್ನಿ. ಓಕೆ, ಶುರು ಮಾಡೋ ಮುಂಚೆ ಇವತ್ತು ಕಾರ್ತಿಕ್ ಸೋಮವಾರ, ಕೊನೆ ವಾರ ಆಗಿರೋದ್ರಿಂದ ನಮ್ಮ ನೀಲಕಂಠ ದೇವರಿಗೆ, ಆ ಪರಮೇಶ್ವರನಿಗೆ ಇಷ್ಟವಾದ ಕಲರ್ ನೀಲಕಂಠ, ಅದಕ್ಕೆ ನೀಲಿ ಸ್ಯಾರಿ ಉಟ್ಟಿದ್ದೀನಿ. ಸಂಜೆಗೆ ದೇವಸ್ಥಾನಕ್ಕೆ ಹೋಗ್ತೀನಿ. ಲಾಸ್ಟು ಕಾರ್ತಿಕ್ ಸೋಮವಾರ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗೊತ್ತಲ್ಲ, ಮಾಮೂಲಿ ಹೊಸ್ಲಿಗೆ ದೀಪ ಹಚ್ಚಿ ಹಿಂಗೆಲ್ಲ ಮಾಡಬೇಕು, ಮಾಡ್ತೀನಿ. ಅಷ್ಟೊತ್ತಿಗೆ ಈ ವಿಷಯನೂ ಶೇರ್ ಮಾಡೋಣ ಅಂತ. SLC pass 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 ಅಂತ ಇದ್ದೀನಲ್ಲ, SLC pass ಅಂದರೆ ಏನು ಅಂದರೆ ನನ್ನ ಮೋನೋ ಆಯಿತು. ನಾವು ಮುಗುಳ್ನಗೆ ಮುದ್ದುವರು, ನಾವು ಅದನ್ನೇ ಮಾತಾಡ್ಕೊತಾ ಇದ್ದೋ. ನಾವು ಮೋನೋ ಅನ್ನೋ ವಿಚಾರಕ್ಕೆ SLC pass ಅಂತ ನಾವು ಮಾತಾಡ್ಕೊತಾ ಇದ್ದಿದ್ದು. ಅದಕ್ಕೆ ಈಗಲೂ ಅಷ್ಟೇ ಟ್ಯಾಗ್ಲೈನ್ ಹಂಗೆ ಹಾಕಿದ್ದೀನಿ, SLC pass ಆಯಿತು ಅಂದ್ಬಿಟ್ಟು. ಹಂಗೆ ಹೇಳ್ಬೇಕಂದ್ರೆ ಅದು ಘಟ್ಟ ಅಲ್ವಾ, SLC pass ಆದರೆ. SLC pass ಆಯಿತು ಅಂದರೆ, ಮೋನೋ ಆಯಿತು ಅಂದರೆ ನಮಗೆ SLC pass ಆದಂಗೆ. ಇನ್ನು ಮುಂದಕ್ಕೆ ನಾವು ಓದಿದ್ರೂ ಓದ್ಬೋದು, ಬಿಟ್ಟರೂ ಬಿಡ್ಬೋದು. ಎಜುಕೇಷನ್ ಮುಂದುವರಿಸ್ತೀವಿ ಅಂದರೂ ಎಜುಕೇಷನ್ ಮುಂದುವರಿಸ್ಬೋದು, ಇಲ್ಲಾಂದರೆ ಬೇಡಪ್ಪ ಆರಾಮಾಗಿ ಮನೇಲಿ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ಅಂದ್ಕೊಬೋದು, ಇಲ್ಲ ಅಂದರೆ ಮದುವೆ ಆಗಿ ಗಂಡನ ಮನೆಗೆ ಹೋಗ್ಲೂಬೋದು ಹಂಗೆ. ಓಕೆ, ಸರಿ, ಹಂಗಂತ ಹೇಳ್ತಾ ಶುರು ಮಾಡ್ತೀನಿ. ಆವಾಗಲೇ ಹೇಳ್ದಂಗೆ ಸೆಪ್ಟೆಂಬರ್ 7ನೇ ತಾರೀಕು ನನಗೆ ಮೋನೋ ಆಗಿತ್ತು. ನಾನು ಲೇಟ್ ಮಾಡಿದೆ, 5 ಡೇಸ್ ಲೇಟ್ ಮಾಡಿದೆ ಅಪ್ಲೈ ಮಾಡೋದು, ಅದರಿಂದಾಗಿ ಮೋನೋ ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆದಮೇಲೆ ಯಪ್ಪಾ ವಾಚವರಿ ಎಷ್ಟೆಷ್ಟು ಕಟ್ಟಾಗ್ತಿತ್ತು ಅಂದರೆ ಜೀವ ಢಮ್ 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 ಅನ್ನೋದು. ಯಾಕೆಂದರೆ ಸಂಪಾದನೆ ಮಾಡಿರೋದನ್ನ ಕತ್ಕೊಂಡು ಹೋಗ್ಬಿಟ್ರೆ ಕಳ್ಳ ಏನೂ ಅನ್ಸಲ್ಲ, ನಾವಾಗೆ ಕಳ್ಕೊಂಬಿಟ್ರೆ ಎಷ್ಟು ದುಃಖ ಆಗುತ್ತೆ ಗೊತ್ತಾ. ಹಂಗೆ 100 100 4,000ದಲ್ಲಿ 100 100 100 100 ಕಳ್ಕೊಂಡು ಬಂದಿದ್ದೀನಿ. ಅದೇನು ಬಗ್ಗೆನೋ ಅದೇನು ಗೊತ್ತಿಲ್ಲ, ಅದು ದೇವಿ ಮಹಾತ್ಮೆನೋ ಏನೋ ಗೊತ್ತಿಲ್ಲ ನನಗೆ. ನಿಜ ನವರಾತ್ರಿ ಟೈಮಲ್ಲಿ ಲೈವ್ ಶುರು ಮಾಡಿದೆ. ಅದಕ್ಕೆ ಮುಂಚೆ ಎಲ್ಲ ಲೈವ್ ಶುರು ಮಾಡಿದ್ದೆ, ಆದರೆ ಅಂಥ ಪ್ರೋಗ್ರೆಸ್ ಏನು ಕಾಣ್ತಾ ಇರಲಿಲ್ಲ. ಏನೋ ತಕ್ಕ ಮಟ್ಟಿಗೆ ಇದಾದ್ರೂ ವಾಚ್ ಟೈಮ್ ಬಂದ್ರೂ ಏನೋ ಒಂಥರ ಇನ್ನೂ ಸಾಲದು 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 ಅನ್ನಂಗಿತ್ತು. ನನ್ನ ಟಾರ್ಗೆಟ್ಗೆ ಅದು ಸಾಲದು ಸಾಲದು ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ನವರಾತ್ರಿ ಟೈಮಲ್ಲಿ ಭಗವತಿನ ಸಂಕಲ್ಪ ಮಾಡಿಕೊಂಡು ಲೈವು ಶುರು ಮಾಡಿದೆ. ನನ್ನ ಲಕ್ಕಿ ಸ್ಯಾರಿ ಅಂದ್ಬಿಟ್ಟು ಶುರು ಮಾಡಿದೆ. ತಗೊಪ್ಪ, ಅಲ್ಲಿಂದ ಸ್ಟಾರ್ಟ್ ಆಯಿತು ನಾನು ಲೈವು ಮಾಡೋದು. ನಾನು ಹೇಳಿಲ್ವಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಮಹಿಮೆನೋ ಏನೋ ಗೊತ್ತಿಲ್ಲ, ನಾನು ಆ ಒಂದು 10 ದಿನ ನಾನು ಕಳ್ಕೊಂಡಿರೋ ವಾಚ್ ಟೈಮ್ 100 100 100 ಅಂತಲ್ಲ, 57 50 60 70 90 97 80 ಈ ರೀತಿ ಕಳ್ಕೊಂಡಿರೋದು, ಟೋಟಲ್ ಕಳ್ಕೊಂಡಿರೋದು 600 ಚಿಲ್ಲರೆ, ಓಕೆನಾ? ಅಷ್ಟು ನನ್ನ WT ಕಳ್ಕೊಂಡಿದ್ದೀನಿ. ಅದೇ ಲೈವ್ ಮಾಡಿ, ಆ ಟೈಮಲ್ಲೇ ಲೈವ್ ಮಾಡಿ, ನವರಾತ್ರಿ ಟೈಮಲ್ಲಿ 10 ಡೇಸ್ ಲೈವ್ ಮಾಡಿದ್ದಕ್ಕೆ ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನನ್ನ ಇದು ನೋಡಿ ಬೇಕಾದರೆ ನನ್ನ ಲೈವ್ ಚಾಟ್ ನೋಡೋಗಿ, ಅಲ್ಲಿ 80 90 ಕಳ್ಕೊಂಡು ಹೋದರೆ ನಾನು ಇಲ್ಲಿಂದ 80 90, 90ಅಷ್ಟಿಲ್ಲ, ಲಾಸ್ಟು ಮಿನಿಮಮ್ ಅಂದರೆ 74 ವಾಚ್ ಅವರ್. ಆ ರೀತಿ ಪ್ರತಿದಿನವೂ 50ರ ಮೇಲೆ ವಾಚ್ ಅವರ್ನ ನಾನು ಸಂಪಾದನೆ ಮಾಡ್ಕೊತಾ ಇದ್ದೆ. ಅದೇನು ಲೀಲೆನೋ, ಆ ದೇವ್ರ ಲೀಲೆನೋ ನನಗಂತೂ ಗೊತ್ತಿಲ್ಲ. ನಾನು ಅಲ್ಲಿ ಕಳ್ಕೊಂಡು ಹೋಗ್ತಾ ಇದ್ದರೆ ಇಲ್ಲಿ ಪಡ್ಕೊಂಡು ಬರ್ತಾಯಿದ್ದೆ. ಹಿಂಗೆ ಪಡ್ಕೊಂಡು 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 ಆಮೇಲೆ ತಲೆ ಭಾರ ಇಳೀತು ಅನ್ನಲ್ವಾ, ತಲೆ ಭಾರ ಇಳಿದಿದ್ದು ಬಿಗ್ ವಾಚ್ ಟೈಮ್ ಕಳಿಯಂಗೆ ಕಳೆದೋಗಂಗೆ ಕಳೆದೋಗ್ತಾ ಇದ್ದಿದ್ದು ನಿಲ್ತು. ಏನಿಲ್ಲ ಅಂದರೂ ಬರೀ 10 20 ಹಂಗೆ ಸ್ಟಾರ್ಟ್ ಆಯಿತು. ತಿರ್ಗಾ ಸ್ಟಾರ್ಟ್ ಮಾಡಿದೆ, ಅಷ್ಟೊತ್ತಿಗೆ ಹುಷಾರು ತಪ್ಪದೆ. ಹುಷಾರು ತಪ್ಪಾದ್ಮೇಲೆ ತಿರ್ಗಾ ಮತ್ತೆ ಹುಷಾರಾಗಿದ್ದ ತಕ್ಷಣ ತಿರ್ಗಾ ಸ್ಟಾರ್ಟ್ ಮಾಡು. ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಿಲ್ಲ, ತಿಪ್ಪರ್ಲಾಗ ಹಾಕಿದ್ರೂ ನನಗೆ ಇದು ಸಿಗ್ತಾ ಇರಲಿಲ್ಲ, ವ್ಯೂ ಆಗ್ತಾ ಇರಲಿಲ್ಲ, ಲೈವು ಇನ್ಕ್ರೀಸ್ ಆಗ್ತಾ ಇರಲಿಲ್ಲ, ರೀಚ್ ಆಗ್ತಾ ಇರಲಿಲ್ಲ. ಯಾಕೆ ಹಂಗೆ ಇದಾಯಿತು ಗೊತ್ತಿಲ್ಲ. ಬರೀ 500 600, ಓಕೆ ಆಯಿತು ಸದ್ಯ ಹೋಗಲಿ, ಇಷ್ಟು ಕಮ್ಮಿ ವಾಚ್ ಟೈಮ್ ತಾನೇ ಕಳ್ಕೊತಾ ಇರೋದು, ಹೋಗ್ಲಿ ಬಿಡು, ಹೆಂಗೋ ದಬಾಯಿಸೋಣ ಅಂತ ವೀಡಿಯೋ ಹಾಕೋದು, ಜೊತೆಗೆ ಲೈವ್ ಮಾಡೋದು. ಲೈವ್ ಮಾಡಿದ ತಕ್ಷಣ ಸುಸ್ತಾಗೋದು, ತಿರ್ಗಾ ರೆಸ್ಟ್ ಮಾಡೋದು, ಹಿಂಗೆ ಒಟ್ಟಿನಲ್ಲಿ ಯಾರ ವೀಡಿಯೋನೂ ನಾನು ನೋಡ್ತಾ ಇರಲಿಲ್ಲ ಆ ಟೈಮಲ್ಲಿ, ಯಾರ ವೀಡಿಯೋಸು ನೋಡ್ತಾ ಇರಲಿಲ್ಲ. ನಂದನ್ನೇ ನಂದಾಗೋಯ್ತಾಯ್ತಲ್ಲ, ನಂದನ್ನೇ ಸುಧಾರಿಸ್ಕೊಳ್ಳೋಕೆ ತುಂಬ ಟೈಮ್ ಆಗ್ತಾಯಿತ್ತಲ್ಲ. ಆಮೇಲೆ ಆಮೇಲೆ ಹಂಗೆ ಮಾಡಿಕೊಂಡು ಕೊನೆಗೆ ನನ್ನ ವಾಚ್ ಟೈಮ್ ಎಷ್ಟು ಲೆಸ್ ಆಗಕ್ಕೆ ಬಂತು ಗೊತ್ತಾ? 4 3 2 0 0 5 0 ಅಂದರೆ 0.5, ಒಂದರಲ್ಲಿ 5% ಹಂಗೆ ಕಳಿಯಂಗೆ ಸ್ಟಾರ್ಟ್ ಆಯಿತು. ಆವಾಗ ನೋಡಪ್ಪ ನಾನು ಲೈವ್ನ ಡಬ್ಬಲ್ ಡಬ್ಬಲ್ ಸಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ನವಂಬರ್ 16ನೇ ತಾರೀಕು ನಿನ್ನೆ ಮೋನೋ ಆಯಿತು. ಕಂಗ್ರ್ಯಾಚುಲೇಷನ್. ಅಪ್ಲೈ ಪಟ್ ಅಂತ ಅಪ್ಲೈ ಮಾಡಿದಾಯಿತು. ಅಪ್ಲೈ ಮಾಡಿದ ತಕ್ಷಣ ನನ್ನ ಫುಲ್ಲು ವೀಡಿಯೋಗೆ ಡಾಲರ್ ಸೇರ್ಪಡೆ ಆಯಿತು, ಓಪನ್ ಆಯಿತು. ಹಂಗೆ ನಾನು ಕಳ್ಕೊಂಡಿದ್ದು ಈ ರೀತಿ ಕಳ್ಕೊಂಡಿದ್ದೆ. ಸಂಪಾದನೆ ಮಾಡಿದ್ದು ನಿಜ ಲೈವಿಂದ ಸಂಪಾದನೆ ಮಾಡಿದೆ ನಾನು. ಲೈವಲ್ಲಿ ನಿಜ ಹೇಳ್ತೀನಿ, ಚಾನಲ್ ಹೊಸ್ದಾಗಿ ನಮಗೆ ಬೇಕು, ಗಿಫ್ಟ್ ಬೇಕು ಅನ್ನೋರು ಬರ್ತಾ ಇರಲಿಲ್ಲ. ನನಗೆಲ್ಲ ಸಪೋರ್ಟರ್ಸ್ ಇದ್ದಿದ್ದು, ಅಂದರೆ ಅವ್ರಿಗೆ ಚಾನಲ್ಗಳೇ ಇರಲಿಲ್ಲ. ಅಂಥವರೇ ಜಾಸ್ತಿ ನನ್ನ ಲೈವಲ್ಲಿ ಇದ್ದಿದ್ದು. ನಾ ಲೈವಲ್ಲಿ ಅಷ್ಟು ಬಾಂಡಿಂಗ್ ಬೆಳ್ಕೊಂತು, ಅಷ್ಟು ಫ್ರೆಂಡ್ಗಳ ಥರ ಅದು.
ದಿನಾ ಮಾತಾಡ್ಸೋದು, ದಿನಾ ಮಾತುಕತೆ ಹಿಂಗೆ ಆಯಿತು. ಅಷ್ಟು ಜನ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು. ಒಬ್ಬರು ಒಬ್ಬರ ಹೆಸರು ಹೇಳೋಂಗಿಲ್ಲ, ಇನ್ನು ಎರಡು ಇಬ್ಬರು ಮೂರು ಜನ ಹೆಸರು ಹೇಳೋಂಗೆ ಇಲ್ಲ, ಅದು ತಪ್ಪಾಗುತ್ತೆ. ಪ್ರತಿಯೊಬ್ಬರೂ ಸಹ ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ನನ್ನ ಲೈವಲ್ಲಿ ಇದ್ದೇ ಇರೋರು. ಅದರಿಂದಾಗಿ ನಾನು ರೀಚ್ ಮಾಡೋಕ್ಕೆ ಸಾಧ್ಯ ಆಯಿತು. ನನ್ನ ಮೋನೋ ಮಾಡ್ಕೊಳಕ್ಕೆ ಇದಾಯಿತು. ಅಂತೂ ಇಂತೂ ಮೋನೋ ಆಯಿತು, ಸಾಕಪ್ಪ. ಇನ್ನು ನಿಜ ಹೇಳ್ಬೇಕಂದ್ರೆ ಇನ್ನೆಲ್ಲ ಕಮ್ಮಿ ಮಾಡ್ತೀನಿ, ಸುಮ್ಮನೆ ವೀಡಿಯೋಸ್ ನೋಡ್ತೀನಿ. ಪಾಪ ನನ್ನ ವೀಡಿಯೋಸ್ನ ನೋಡೋರು, ಕಮೆಂಟ್ ಮಾಡೋರು, ನಾನು ತಿರುಗಿ ವಾಪಸ್ ಯಾರಿಗೂ ನಾನು ಮಾಡಿರಲಿಲ್ಲ. ಈಗಂತೂ ಸಿನ್ಸಿಯರಾಗಿ ನನಗೆ ಯಾರು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾರೋ ಅಂಥವ್ರನ್ನ ಮಾತ್ರ ಬಿಡೋದಿಲ್ಲ. ಇನ್ನು ಮುಂದೆ ಹೇಳಿಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯ ದಯೆಯಿಂದ ಲೈವಲ್ಲಿ ನೀವೆಲ್ಲರೂ ಇದ್ರಿ, ನಿಮ್ಮ ದಯೆಯಿಂದ ನನಗೆ ಮೋನೋ ಆಯಿತು. Thank you so much ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. Heartfully thank you, thank you, thank you so much. ನಿಮ್ಮಿಂದನೇ ಇದು ಸಾಧ್ಯ ಆಗಿದ್ದು. ಹಂಗೆ ಇಷ್ಟೆಲ್ಲ. ಇನ್ನು ಮುಂದೆ ಸುಮ್ಮನೆ ಸೈಲೆಂಟಾಗಿ ವೀಡಿಯೋಸ್ ಮಾಡಿಕೊಂಡು ನೋಡೋಣ, ನನ್ನ ಕೆಪಾಸಿಟಿ ಹೆಂಗಿರುತ್ತೆ, ನನ್ನ ಆರೋಗ್ಯ ಹೆಂಗಿರುತ್ತೆ, ಹಂಗೆ ನೋಡಿಕೊಂಡು ವೀಡಿಯೋಸ್ ಮಾಡ್ತೀನಿ. ಶಾರ್ಟ್ಸ್ ವೀಡಿಯೋಸ್ ಮಾತ್ರ ಹಾಕ್ತಾನೆ ಇರ್ತೀನಿ. ಯಾಕೆಂದರೆ ಎಲ್ಲರ ರಿಕ್ವೆಸ್ಟ್ ಸಾಂಗ್ಗಳನ್ನ ತೊಗೊಂಡಿದ್ದೀನಿ. ಲೈವಲ್ಲಿ ಇದ್ದಾಗಲೇ ಅವ್ರಿಗೆ ಫೇವ್ರೆಟ್ ಸಾಂಗ್ ಯಾವುದ್ಯಾವುದು ಅಂತ ಎಲ್ಲ ಕೇಳ್ಕೊಂಡಿದ್ದೀನಿ. ಪ್ರತಿದಿನ ರಿಕ್ವೆಸ್ಟ್ ಸಾಂಗ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅಲ್ಲಿ ಮಾಮೂಲಿ ಲಾಂಗ್ ವೀಡಿಯೋಸು ಮಾಡ್ತೀನಿ. ಲೈವ್ ಮಾತ್ರ ವಾರಕ್ಕೊಂದ್ಸಲಿ ಮಾಡ್ತೀನಿ, ಸಾಕು. ದೊಡ್ಡ ನಮಸ್ಕಾರ. ಎಷ್ಟು ನಿಜ ಹೇಳ್ಬೇಕಂದ್ರೆ ಲೈವ್ ಮಾಡಿ ಮಾಡಿ ಮಾಡಿನೇ ಅರ್ಧ ನಾನು ಸುಸ್ತಾಗಿದ್ದೀನಿ. ಅರ್ಧ ಅಲ್ಲ, ಮುಕ್ಕಾಲು ಭಾಗ ನಾನು ಸುಸ್ತಾಗಿದ್ದೀನಿ ಗೊತ್ತಾ. ಲೈವ್ ಮಾಡೋದು, ಸುಸ್ತಾಗೋದು, ತಿರ್ಗಾ ಚೇತರಿಸ್ಕೊಳ್ಳೋದು, ತಿರ್ಗಾ ಹಾಸ್ಪಿಟ್ಲಿಗೆ ಹೋಗೋದು, ಟ್ರೀಟ್ಮೆಂಟ್ ತೊಗೊಳ್ಳೋದು, ತಿರ್ಗಾ ಸುಧಾರಿಸ್ಕೊಂಡು ತಿರ್ಗಾ ಲೈವ್ ಮಾಡೋದು, ಈ ರೀತಿ 2 ಮಂತ್ಸು ನಾನು ಮಾಡಿರೋದು ಗೊತ್ತಾ. ಹಂಗೆ ಏನೋ ಒಟ್ಟಿನಲ್ಲಿ ಆಯಿತು. ಮತ್ತು ನನ್ನ ಜರ್ನಿ, ಯೂಟ್ಯೂಬ್ ಜರ್ನಿ ಅದು ಹೇಳಬೇಕು, ಅದು ಹೇಳ್ತೀನಿ. ನನಗೆ ಅದೇ ಆಯಾಸ ಇದೆ, ಸುಸ್ತಿದೆ, ಅದಕ್ಕೋಸ್ಕರ ಅದು ಮಾಡ್ತಾಯಿಲ್ಲ ಅಷ್ಟೆ. ಅದೊಂದು ಹೇಳ್ತೀನಿ, ನಾನು ಯಾವುದ್ರಲ್ಲಿ ನನ್ನ ಚಾನಲ್ ಕ್ಲಿಕ್ ಆಯಿತು ಅಂತ ಆ ಸ್ಟೋರಿ ಹೇಳಬೇಕು. ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಲ್ವ, ಮುಂದಕ್ಕೆ ಅಲ್ಲಿಂದ ಶುರು ಮಾಡ್ತೀನಿ, ಸ್ವಲ್ಪ ದಿನದಲ್ಲೇ ಶುರು ಮಾಡ್ತೀನಿ ಹಂಗಂತ ಹೇಳ್ತಾ ಇವತ್ತು ಮೋನೋ ಆಗಿರೋ ಖುಷಿ ಸಂತೋಷನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಅಂತೂ ಇಂತೂ ಮಾನಿಟೇಷನ್ ಆಯಿತು. ನಿಮ್ಮ ದಯೆ ಅಷ್ಟೆ, ದೇವ್ರ ದಯೆ ನಿಮ್ಮ ದಯೆ ಅಷ್ಟೆ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. Thank you. ಸುಸ್ತೇ ಆಗ್ಬಿಟ್ಟೆ.